ಭಟನು ನೀನಹುದು ರವಿಜ.
ಹೇಳು.
ನೀನೆಷ್ಟು ಭಟನೆನ್ನುವುದನ್ನ ಇಲ್ಲೇ ಅಲ್ಲ, ಪರೀಕ್ಷಾ ರಂಗದಲ್ಲೇ ಕಂಡವನು ನಾನು.
ಏನು ಮಾಡುವ ಹೇಳು. ನಿನ್ನನ್ನು ನಾನು ಅರ್ಥ ಮಾಡಿಕೊಂಡಷ್ಟು ನನ್ನನ್ನು ನೀನು ಏನು ಅಂತ ತಿಳಿಯುತ್ತಿದ್ರೆ ಇಷ್ಟು ಮಾತಾಡ್ತಿರ್ಲಿಲ್ಲ ನೀನು.
ಅಲ್ಲಿ ನಿನಗೆ ಅವಕಾಶ ಇಲ್ಲ ಅಂತ ನೀನು ಹೇಳ್ಬಹುದು. ಇಲ್ಲಿ ಇವತ್ತು ನಿನಗೆ ಸಂಪೂರ್ಣ ಅವಕಾಶ ಕೊಟ್ಟಿದ್ದೇನೆ.
ನೀನ ಕಟ್ಟದ್ದು
ಮಾಡಿಕೊಟ್ಟಿದ್ದೇನೆ.
ಇವತ್ತಿನ ಯಜಮಾನರು ನಾನು ಹೀಗೆ ಬರಬೇಕಂತ ಹೇಳಿದ್ರು ಗೊತ್ತುಂಟ ನಿನಗೆ? ಒಡೆಯ ಕೌರವೇಶ್ವರ.
ಈಗ ಆ ನಿನ್ನ ಪೌರುಷ ಇದ್ರೆ ಈಗಲೂ ಬಾಗಿಲು ತೆರೆದಿದೆ.
ಹೌದಾ? ನಿನ್ನ ವಿಶೇಷವೇ ಬೇರೆ, ನನ್ನ ವಿಶೇಷವೇ ಬೇರೆ.
ಸರಿ.
ಹೌದಲ್ಲ? ಅಪ್ಪ ಯಾರು ಗೊತ್ತಿಲ್ಲ, ಅಮ್ಮ ಯಾರು ಗೊತ್ತಿಲ್ಲ ಎನ್ನುವ ಹಾಗೆ ನೀವು ಚಾಡಿಸುತ್ತಾ ಬಂದವರು. ನಾನು ರಾಧೇಯನಾಗಿ, ಒಬ್ಬ ಅಂಬಿಗರ ಕೆಳದಿಯಲ್ಲಿ ಬೆಳೆದಿರುವಂತಹ ಒಬ್ಬ ಸೂತನಾಗಿ ನಿಮ್ಮೆದುರು ಕಾಣಿಸಿಕೊಂಡಂತ ನಾ ಸೋತ್ರ ವಿಶೇಷ ಅಲ್ವೋ? ಭೀಷ್ಮರು ಬಿಟ್ಟಂತ ಒಂದು ಅಸೀರತ್ನ, ಆ ಹೊತ್ತು ಅಶ್ವತ್ಥಾಮ ಪ್ರಯೋಗಿಸಿರುವುದು ವೈಷ್ಣವಾಸ್ತ್ರ ಅಲ್ಲ, ಭಗದತ್ತನಲ್ಲಿದ್ದ ವೈಷ್ಣವಾಸ್ತ್ರ, ಅಶ್ವತ್ಥಾಮನಲ್ಲಿದ್ದ ನಾರಾಯಣಾಸ್ತ್ರ. ಓ, ಇವು ಒಬ್ಬ ಇಲ್ಲದೆ ಇರುತ್ತಿದ್ದರೆ, ಉಳಿಯುತ್ತಿದ್ದರೆ ನಾನು ನೀವೆಲ್ಲ ಪಾಂಡವರು ಹಾಗಾದ್ರೆ ತಲೆ ತಗ್ಗಿಸಿಕೊಂಡು.
ಘೋಷಯಾತ್ರೆ ಮಾಡುವಾಗ ನಿಮ್ಗೆ ಯಾರಿಗೂ ಧೈರ್ಯ ಬರಲೇ ಇಲ್ಲ.
ಘೋಷಯಾತ್ರೆಯ ಕಾಲದಲ್ಲಿ ನಾನು ಸೋತು ಮತ್ತೆ ನಾನು ವಿಕರ್ಣನ ರಥ ಹತ್ತಿ ಹೋದದೆಲ್ಲಿಗೆ?
ಓಡಿ ಹೋದದಲ್ವಾ ನೀನು?
ಓಡಿ ಹೋದದ್ದಲ್ವಾ? ನೀವು ತಿಳಿಯುವುದೇ ಹಾಗೆ.
ಮತ್ತೆ
ನೀವು ಅಜ್ಜ ಭೀಷ್ಮರನ್ನು ಕರ್ಕೊಂಡು ಬರ್ಲಿಕ್ಕೆ ಹೊರಟದ್ದು ನಾವು.
ಇದು
ಯಾಕೆ? ಗಂಧರ್ವರ ಜೊತೆಲಿ ಹೋರಾಟ ಅದು ಎಂತದ ಈ ಹಿಂದೆ ಚಿತ್ರವೀರ್ಯನ ಕಾಲದಲ್ಲಿ ಗಂಧರ್ವರ ಜೊತೆಲಿ ಎಂತದೊಂದು ಒಪ್ಪಂದ ಆಗಿದೆ ಅಂತೆ. ಅದು ಇನ್ನೂ ಊರ್ಜಿತದಲ್ಲಿ ಉಂಟು ಅಥವಾ ಆ ಪತ್ರ ಎಲ್ಲಾದ್ರೂ ಗೆದ್ದಲು ಹಿಡಿದಿದ್ದ ನೋಡಿ ಅಂತ ಹೇಳುವುದಕ್ಕೆ ನಾನು ಹೋದದ್ದು.
ನಾನು ಆ ದಿವಸ ಘೋಷಯಾತ್ರೆ ಆಗುವಾಗ ಚಿತ್ರಸೇನ ಗಂಧರ್ವ ಬಂದು ನಾಗಪಾಶದಿಂದ ಕಟ್ಟಿದ ಹೊತ್ತಿಗೆ, ಆ ಹೊತ್ತಿಗೆ ನಿನ್ನ ಶೌರ್ಯ, ಪರಾಕ್ರಮ ಇದೆಲ್ಲ ಏನಾಗಿತ್ತು?
ಓಹೋ, ವಾ, ಹ್ಮ್ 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 ಸೋತಿದ್ದೇವೆ ನಾವು. ಪ್ರಾಮಾಣಿಕವಾಗಿ ಒಪ್ಪುತ್ತೇನೆ, ಸೋತಿದ್ದೇನೆ ನಾನು. ಸೋಲುವುದಕ್ಕೆ ನಾನೊಬ್ಬ ಯೋಧ, ಗೆಲುವು ಸೋಲೆನ್ನುವುದು ಒಬ್ಬ ಯೋಧನಿಗೆ ಬರುವಂತದ್ದೇ. ನೀನು ಹೋದ ಕಡೆಯಲ್ಲೆಲ್ಲ ನೀನು ಗೆಲ್ಲುತ್ತಾ ಬಂದಿದ್ಯಾ ನೀನು?
ಮತ್ತೆ ನೀನೆಲ್ಲಾದ್ರೂ ಹೋದ ಕಡೆಯಲ್ಲೆಲ್ಲ ಗೆತ್ತಾ ಬಂದಿದ್ಯಾ?
ನಾ ಗೆಲ್ಲುವುದಕ್ಕೆ ದಿಗ್ವಿಜಯ ಮಾಡಿಕೊಂಡು ಬಂದಿದ್ದೇನೆ ನಾನು. ಹಾಗೆಂದು ನೀನು ನಿನ್ನ ವಿಶೇಷವೇ ಬೇರೆ, ನನ್ನ ವಿಶೇಷವೇ ಬೇರೆ.
ಸರಿ.
ಹೌದಲ್ಲ? ಅಪ್ಪ ಯಾರು ಗೊತ್ತಿಲ್ಲ, ಅಮ್ಮ ಯಾರು ಗೊತ್ತಿಲ್ಲ ಎನ್ನುವ ಹಾಗೆ ನೀವು ಚಾಡಿಸುತ್ತಾ ಬಂದವರು. ನಾನು ರಾಧೇಯನಾಗಿ, ಒಬ್ಬ ಅಂಬಿಗರ ಕೆಳದಿಯಲ್ಲಿ ಬೆಳೆದಿರುವಂತಹ ಒಬ್ಬ ಸೂತನಾಗಿ ನಿಮ್ಮೆದುರು ಕಾಣಿಸಿಕೊಂಡಂತ ನಾ ಸೋತ್ರ ವಿಶೇಷ ಅಲ್ವೋ? ಭೀಷ್ಮರು ಬಿಟ್ಟಂತ ಒಂದು ಅಸೀರತ್ನ, ಆ ಹೊತ್ತು ಅಶ್ವತ್ಥಾಮ ಪ್ರಯೋಗಿಸಿರುವುದು ವೈಷ್ಣವಾಸ್ತ್ರ ಅಲ್ಲ, ಭಗದತ್ತನಲ್ಲಿದ್ದ ವೈಷ್ಣವಾಸ್ತ್ರ, ಅಶ್ವತ್ಥಾಮನಲ್ಲಿದ್ದ ನಾರಾಯಣಾಸ್ತ್ರ. ಓ, ಇವು ಒಬ್ಬ ಇಲ್ಲದೆ ಇರುತ್ತಿದ್ದರೆ, ಉಳಿಯುತ್ತಿದ್ದರೆ ನಾನು ನೀವೆಲ್ಲ ಪಾಂಡವರು. ಹಾಗಾದ್ರೆ ತಲೆ ತಗ್ಗಿಸಿಕೊಂಡಿದ್ದವರು ನೀವು. ನಿನ್ನ ಅಣ್ಣ ಆ ಹೊತ್ತು ವನವಾಸದ ಕಾಲದಲ್ಲಿ ಎಷ್ಟು ದಿವಸ ನಿದ್ದೆ ಬಿಟ್ಟಿದ್ದಾನೆ, ಎಷ್ಟು ದಿವಸ ಅವನಿಗೆ ಚಳಿ ಜ್ವರ ಬಂದಿದೆ.
ಬಂದಿದೆ.
ಬಂದವರ ಹತ್ರ ಹೇಳುತ್ತಿದ್ದಾನಂತೆ, ಭೀಷ್ಮರದ್ದು ರಥ ನನಗೆ ಹೆದರಿಕೆ ಅಲ್ಲ, ಅಲ್ಲಿ ಕರ್ಣನಿದ್ದಾನೆ ಕರ್ಣನಿದ್ದಾನೆ ಎನ್ನುವ ಹಾಗೆ ನನ್ನ ಕುರಿತಾಂತ ಅಂಜಿಕೆ ಮೊದಲೇ ಸ್ಥಾಪಿತವಾಗಿತ್ತು. ಅದಕ್ಕಾಗಿ ಹೋಗುವ ಅಲ್ಲಿ ಇಂದ್ರ ಕೆಲಸಕ್ಕೆ ಮೂಗು ಹಿಡಿದು ನಿಂತುಕೋ ಎನ್ನುವ ಹಾಗೆ ನಿನ್ನನ್ನು ಕಳಿಸಿಕೊಟ್ಟದ್ದು.
ಆದ್ರೂ ಘೋಷಯಾತ್ರೆ ಮಾಡುವಾಗ ನಿಮ್ಗೆ ಯಾರಿಗೂ ಧೈರ್ಯ ಬರಲೇ ಇಲ್ಲ.
ಘೋಷಯಾತ್ರೆಯ ಕಾಲದಲ್ಲಿ ನಾನು ಸೋತು ಮತ್ತೆ ನಾನು ವಿಕರ್ಣನ ರಥ ಹತ್ತಿ ಹೋದದೆಲ್ಲಿಗೆ?
ಓಡಿ ಹೋದದಲ್ವ ನೀನು?
ಓಡಿ ಹೋದದ್ದಲ್ವಾ? ನೀವು ತಿಳಿಯುವುದೇ ಹಾಗೆ.
ಮತ್ತೆ
ನೀವು ಅಜ್ಜ ಭೀಷ್ಮರನ್ನು ಕರ್ಕೊಂಡು ಬರ್ಲಿಕ್ಕೆ ಹೊರಟದ್ದು ನಾವು.
ಇದು
ಯಾಕೆ? ಗಂಧರ್ವರ ಜೊತೆಲಿ ಹೋರಾಟ ಅದು ಎಂತದೋ ಈ ಹಿಂದೆ ಚಿತ್ರವೀರ್ಯನ ಕಾಲದಲ್ಲಿ ಗಂಧರ್ವರ ಜೊತೆಲಿ ಎಂತದೊಂದು ಒಪ್ಪಂದ ಆಗಿದೆ ಅಂತೆ. ಅದು ಇನ್ನೂ ಊರ್ಜಿತದಲ್ಲಿ ಉಂಟು ಅಥವಾ ಆ ಪತ್ರ ಎಲ್ಲಾದ್ರೂ ಗೆದ್ದಲು ಹಿಡಿದಿದ್ದ ನೋಡಿ ಅಂತ ಹೇಳುವುದಕ್ಕೆ ನಾನು ಹೋದದ್ದು.
ಆ ಪೌರುಷ ಏನಾದ್ರೂ ಇದ್ರೆ ಇವತ್ತು ಅರ್ಜುನನ ಮುಂದೆ ತೋರು.
ಕಾಲ ನಡುಗ ಕಾಲ ನಡುಗನೆಂಬ ಕುರಿಯ ನಿನ್ನ ಅಣ್ಣನಾಗಿರುವಂತಹ ಧರ್ಮರಾಜನನ್ನು ಇದು ಬೆಳಗ್ಗಿನ ಹೊತ್ತಿನಲ್ಲಿ ನಡೆಯುತ್ತಿರುವಂತಹ ಯುದ್ಧದಲ್ಲಿ ಅವನನ್ನು ಸೋಲಿಸಿ ಈ ನನ್ನ ಕಾಲಭ್ರಷ್ಟ ಎನ್ನುವಂತಹ ಧನುಸ್ಸಿನ ಈ ದಿಂಜಿನಿಗೆ ಅವನ ಕೊರಳನ್ನ ತೆಗೆದು ಎಳೆದು ಎಡಗಾಲಿನಿಂದ ತುಳಿದು ಅವನನ್ನು ಜಜ್ಜಿ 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 ಮಾರಣಾಂತಿಕವಾಗಿ ಘಾಸಿಸಿದ್ದೆ.
ಹ್ಮ್ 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 ಹ್ಮ್
ಶಲ್ಯ ಭೂಪತಿಗಳೊಬ್ಬರು ಅಲ್ಲದೆ ಇರುತ್ತಿದ್ದರೆ ಇವತ್ತು ಈ ಹೊತ್ತಿಗೆ ನೀವು ಶೋಕಾಚರಣೆ ಮಾಡಿಕೊಂಡಿರಬೇಕಾಗಿತ್ತು.
ಓಹೋ.
ನಿನ್ನ ಅಣ್ಣನನ್ನು ಅಷ್ಟು ಘಾತಿಸುವ ಹೊತ್ತಿನಲ್ಲಿ ಎಲ್ಲಿ ಹೋಗಿದ್ದೆ, ಎಲ್ಲಿ ಹೋಗಿದ್ದೆ?
ಭಟನು ನೀನು,
ಹೌದು,
ಭಟನು ನೀನು ಹೌದು ರವಿಜ.
ಹೇಳು.
ನೀನೆಷ್ಟು ಭಟನೆನ್ನುವುದನ್ನ ಇಲ್ಲೇ ಅಲ್ಲ, ಪರೀಕ್ಷಾರಂಗದಲ್ಲೇ ಕಂಡವನು ನಾನು.
ಏನು ಮಾಡುವ ಹೇಳು. ನಿನ್ನನ್ನು ನಾನು ಅರ್ಥ ಮಾಡಿಕೊಂಡಷ್ಟು ನನ್ನನ್ನು ನೀನು ಏನು ಅಂತ ತಿಳಿಯುತ್ತಿದ್ದರೆ ಇಷ್ಟು ಮಾತಾಡ್ತಿರ್ಲಿಲ್ಲ ನೀನು.
ಅಲ್ಲಿ ನಿನಗೆ ಅವಕಾಶ ಇಲ್ಲ ಅಂತ ನೀನು ಹೇಳ್ಬಹುದು. ಇಲ್ಲಿ ಇವತ್ತು ನಿನಗೆ ಸಂಪೂರ್ಣ ಅವಕಾಶ ಕೊಟ್ಟಿದ್ದೇನೆ,
ನೀನ ಕಟ್ಟದ್ದು
ಮಾಡಿಕೊಟ್ಟಿದ್ದೇನೆ.
ಇವತ್ತಿನ ಯಜಮಾನರು ನಾನು ಹೀಗೆ ಬರಬೇಕಂತ ಹೇಳಿದ್ದು ಗೊತ್ತುಂಟ ನಿನಗೆ? ಒಡೆಯ ಕೌರವೇಶ್ವರ.
ಈಗ ಆ ನಿನ್ನ ಪೌರುಷ ಇದ್ರೆ ಈಗಲೂ ಬಾಗಿಲು ತೆರೆದಿದೆ.
ಹೌದಾ?
ಆನಂದ
ಇದು ಇದು ಆಗ್ನೇಯಾಸ್ತ್ರ,
ಪ್ರತ್ಯಸ್ತ್ರ,
ಇದು ವಾಯುವಾಸ್ತ್ರ, ಇದು ಪರ್ವತಾಸ್ತ್ರ.
ಇದು ಪ್ರತ್ಯಸ್ತ್ರ, ಇದು ಪ್ರತ್ಯಸ್ತ್ರ.
ಪಳ್ಳಿ ಪಳ್ಳಿರೆಲ್ಲ.
ಬಳಿ ಬಳಿರಲವೋ ಶಹಬ್ಬ ಇಟ್ಟಂತಹ ವಿಶೇಷವಾದಂತಹ ಅಸ್ತ್ರಗಳು, ಶಸ್ತ್ರಗಳು, ಮಂತ್ರಾಸ್ತ್ರಗಳನ್ನೆಲ್ಲವನ್ನೂ ಕೂಡ ಧೂಳಿ ಪಟ ಮಾಡಿಬಿಟ್ಟೆಯಲ್ಲ, ಜಾಣ ಹಾನಿಗೊಳಿಸಿದೆಯಲ್ಲ. ಇದೋ ಇದೋ ಈಗ ಬಿಡುತ್ತಿರುವಂತಹ ಶರಾವಳಿಗಳನ್ನು ತಡೆದುಕೋ, ತಡೆದುಕೋ.
ಏನು ಹೇಳುವೆ ನಮಗ ಇಂದ್ರನ ಸೂನುವಿನ ಶರಗತಿಗೆ ಕೌರವ ಸೇನೆ ಕಳವಳಿ ಕೊಲ್ಕೆ
ಓ ಅದೋ
ವರ್ಣನ ರಥವ ಹಾರಿಸಿದ ಭಾನುಸುತನಾಕ್ಷಿಣದಿ ತನ್ನಯ
ಆಹೋ
ಸೇನೆಗ ಭಯವ ಕೊಟ್ಟು ರಥವನ್ನು
ತನ್ನಯ
ಸೇನೆ ಅಭಯವ ಕೊಟ್ಟು ರಥವನ್ನು ದಾನವಾರಿಯ ಮುಂದೆ ಸಂತೈಸಿದ ನಿಮಿಷದಲ್ಲಿ.
ಯಾಕೆ ಮಾಡುತ್ತೀರಿ, ಯಾಕೆ ಮಾಡುತ್ತೀರಿ? ಇಲ್ಲಿಯ ತನಕ ನಡೆಯುತ್ತಿರುವಂತಹ ಕರ್ಣಾರ್ಜುನರ ಯುದ್ಧವನ್ನು ಕುತೂಹಲಿಗರಾಗಿ ಬೆದರುತ್ತ ಬಿಟ್ಟ ಕಣ್ಣುಗಳಿಂದ ನೋಡುತ್ತಿದ್ದುದು ಮಾತ್ರವೇ ಅಲ್ಲ, ನಮ್ಮ ಪೌರುಷವನ್ನು ಕಂಡು ನಿಮಗೂ ಉತ್ಸಾಹ ಇಮ್ಮಡಿಸಿ ನೀವು ನೀವು ಪ್ರತಿಪಕ್ಷದವರು ಹೋರಾಟ ಮಾಡುತ್ತಾ ಇದ್ದೀರಿ. ಆದರೆ ಅರ್ಜುನ ಬಿಟ್ಟಿರುವಂತಹ ಒಂದು ಬಾಣದಿಂದ ತಿರ್ರನೆ ಬುಗುರಿಯಂತೆ ತಿರುಗಿ ನನ್ನ ರಥವು ಯೋಜನಾಂತರಕ್ಕೆ ಹಾರಿದೆ. ಇದನ್ನು ಕಂಡು ಬೆಚ್ಚುತ್ತಾ ಇದ್ದೀರ, ಬೆದರುತ್ತಿದ್ದೀರ. ಸೇನಾಧಿಪತಿಯಾಗಿರುವಂತಹ ಕರ್ಣನ ರಥವೇ ಈ ರೀತಿಯಲ್ಲಿ ಗಾಳಿಗೆ ಹಾರಿ ಹೋಯಿತು ಎನ್ನುವ ಹಾಗೆ ಯಾಕಾಗಿ ಹೆದರುತ್ತೀರಿ? ಅದೋ ನಮ್ಮಲ್ಲಿರುವಂತಹ ಮಾಧ್ರಭೂಪತಿಗಳು ರಥವನ್ನು ನಿಮಿಷದಲ್ಲಿ ತಂದು ಮತ್ತೆ ಯಥಾಸ್ಥಾನದಲ್ಲಿ ನಿಲ್ಲಿಸುವುದರ ಮುಖೇನವಾಗಿ ಅವರದ್ದಾದಂತಹ ಕೈಚಳಕವನ್ನು ನಿಮಗೆಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ. ಇನ್ನಾದರೂ ಸಮಾಧಾನವನ್ನು ಹೊಂದಿ ಹೀಗೆ ಬನ್ನಿ, ಹೀಗೆ ಬನ್ನಿ. ಭೂಪತಿಗಳೇ, ಎಷ್ಟೇ ಕೂಗಿ ಹೇಳಿದರು ಇತ್ತ ಬರುವುದಕ್ಕೆ ಮುಖ ತಿರುಗಿಸಿದ್ದಾರೆ ಬಿಟ್ಟರೆ ಯಾರು ಹತ್ತಿರ ಬರುತ್ತಾ ಇಲ್ಲ.
ಹೌದು.
ಯಾಕಾಗಿ? ಚಮತ್ಕಾರವನ್ನು ಅರ್ಜುನ ತೋರಿಸಿದ್ದಾರೆ. ಆ ಕಾರಣಕ್ಕೆ ಇವರೆಲ್ಲರೂ ಬೆರಗಾಗಿದ್ದಾರೆ.
ಮಾತಿನ ಭರವಸೆ ಸಾಕಾಗಲಾರದು ಅಂತ ಅನ್ನಿಸ್ತದೆ ನನಗೆ.
ಹಾಗಾದ್ರೆ ನಾವು ಅಂತಹ ಚಮತ್ಕಾರವನ್ನು ತೋರಿಸಬೇಕಾ ಬೇಡವಾ? ಹಾಗಾದ್ರೆ ಒಮ್ಮೆ ಚಮ್ಮಟಿಗೆ ಇತ್ತ ಕೊಡಿ, ಇತ್ತ ಕೊಡಿ, ಇತ್ತ ಕೊಡಿ.
ಅಲ್ಲ ಫಲ ಫಳಿಗೆ ಊತು ಮಜರೆ ಕರ್ಣ. ಆಚಾರ್ಯ ಭೀಷ್ಮರು ನಿನ್ನನ್ನ ಅರ್ಧರಥಿಗಳ ಸಾಲಿಗೆ ಸೇರಿಸಿದ್ರಂತೆ.
ಹ್ಮ್ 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 ಹ್ಮ್
ಅದು ಯಾಕೋ ನಾನು ಅರಿಯೆ. ಆದರೆ ಈ ಹೊತ್ತು ನಿನ್ನ ಈ ಸಾಹಸ, ಈ ಪರಾಕ್ರಮವನ್ನು ನೋಡಿ ಕೃಷ್ಣ ಹೇಳ್ತಾ ಇರುವುದು, ಕರ್ಣ, ನೀನೊಬ್ಬ ಮಹಾರಥಿ, ಮಹಾರಥಿ, ಅನುಮಾನವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೌರವ ಇಷ್ಟು ದಿನ ಪ್ರೀತಿಯಿಂದಲಾಗಿ ನಿನಗೆ ಅನ್ನವನ್ನು ನೀಡಿದ್ದಕ್ಕೆ, ನಿನ್ನನ್ನ ಸಾಕಿದ್ದಕ್ಕೆ ಅವನ ಅನ್ನದ ಋಣವನ್ನ ತೀರ್ಸಿದ ಕರ್ಣ, ತೀರಿಸಿದೆ.
ಸ್ವಾಮಿ, ಭೀಷ್ಮರು ಅತುಳವಾದ ಪರಾಕ್ರಮಿ.
ಹೌದು.
ನನ್ನಂತಹ ಮಾತುಗಳನ್ನಾಗಿ ಆಡಿ ತಡೆದದ್ದೇನೋ ಸತ್ಯ. ಆದರೆ ಕುರುಕ್ಷೇತ್ರದ ರಣದಾರುಣಿಯಲ್ಲಿ ಅಸಂಖ್ಯ ಮಹಾರಥಿಗಳನ್ನು ಕಂಡವರು ತಾವು.
ಹೌದು.
ನಿಮ್ಮ ಬಾಯಿಂದಲೇ ಬಂತಲ್ಲ ಮಹಾರಥಿ ಕರ್ಣ ಎನ್ನುವ ಹಾಗೆ.
ಅನುಮಾನವೇ ಇಲ್ಲ.
ಕೌರವ ಕೊಟ್ಟ ಅನ್ನ ತಿಂದಕ್ಕೆ ಋಣ ತೀರಿಸಿದೆ.
ತೀರಿಸಿದೆ ನೀನು.
ನನ್ನ ಅನ್ನದ ಋಣ ತೀರಿತಲ್ಲ.
ಈ ನೆರಳಿ ಕರ್ಣನ ಪೊಗಳುತ್ತಿರಲ ಹರಿಯ ಮಾತು ಕರ್ಕಶವಾಗಿ ನೆಳೆಯಲು ನೋಡದು ಕ್ರೋಧಿಸುವ ನರಿಭಟನ ರಥವನ್ನಲ್ಲಿ ದಶಯೋಜನಾಂತರಕ್ಕೆ
ಬಾಬಾ, ನೀವು ಹೀಗ್ ಮಾಡ್ತೀರಿ ಅಂತ ನಾನು ತಿಳ್ಕೊಂಡೇ ಇರಲಿಲ್ಲ.
ಭಾವ, ಏನಾಯ್ತು ಅಂತದ್ದು?
ಅಲ್ಲದೆ ಹೋದ್ರೆ ಯಾವಾಗಲೂ ನಮ್ಮ ಎದುರಿಗಿರುವ ವಿರೋಧಿಯನ್ನ ನಾವು ಕುಗ್ಗಿಸುವ ಪ್ರಯತ್ನ ಮಾಡಬೇಕೇ ಹೊರತು ವಿರೋಧಿಯ ಎದುರು ನಮ್ಮನ್ನ ಕುಗ್ಗಿಸಿದ್ರೆ ದೇವರೇ, ಏನು?
ಲೋಕದಲ್ಲೊಂದು ಮಾತುಂಟು, ಜೀವಂತ ಕೊಂದ ಹಾಗೆ ಹಾಗಾಯ್ತಾ?
ಅಲ್ವಾ? ಕುಗ್ರಾಮ ವಾಸ, ಕುಜನಸ್ಯ ಸೇವಾ, ಭಾರ್ಯಾ ವಿಯೋಗ, ಋಣಶೇಷ, ಸ್ವಜನ ಅಪವಾದ, ಇವೆಲ್ಲ ಮನುಷ್ಯನನ್ನ ಬೆಂಕಿ ಇಲ್ಲದೆ ಸುಡುವಂತದ್ದು.
ಹ ಹ ಹ ಹ ಹ ಹೌದು.
ನನ್ನ ಎದುರಿಗೆ ನನ್ನ ವಿರೋಧಿಯಾದ ಕರ್ಣನನ್ನು ನೀನು ಹೊಗಳುವುದು ಅಂದ್ರೆ ಪರ್ಯಾಯವಾಗಿ ನನ್ನನ್ನು ಕೊಂದ ಹಾಗಲ್ವಾ?
ಹ ಅದಕ್ಕೆ ನನಗೆ ಬೇಸರವ?
ಬೇಸರ ಅದಕ್ಕಲ್ಲ, ನಾನೇ ಹಾರಿಸಿದವ ರಥ ಯೋಜನಾಂತರಕ್ಕೆ ಹೋಗಿ ಬಿದ್ದಿದೆ ಅವ ಏನೋ ಶಲ್ಯ ಭೂಪತಿಗಳಲ್ಲಿ ಚಮ್ಮಟಿಗೆ ತಕೊಂಡ ರಥವನ್ನು ರೆಸಂತೈಸಿ ಅಂತ ನಾನು ಸರಿ ನೋಡ್ಲಿಲ್ಲ, ನೋಡಿದ್ರು ಬಿಡ್ತಿರ್ಲಿಲ್ಲ.
ಮತ್ತೆ? ಹೌದು ಅಲ್ವಾ? ಹ್ಮ್ ಹ್ಮ್ ಹಾ ಹಾ ವಾಗ್ದ.
ಬಂದು ನಮ್ಮ ರಥಕ್ಕೆ ಒದ್ದ. ಏನೊಂದು ಬಿಲ್ಲಳತೆ ಹೋಗಿದೆ ಅಷ್ಟೇ.
ಹೌದೌದು.
ಅಷ್ಟಕ್ಕೆ ಅವನನ್ನು ಇಷ್ಟು ದೊಡ್ಡ ರೀತಿಯಲ್ಲಿ ಹೊಗಳಿ ಅಂತ ಮಹಾರಥಿ ಕರ್ಣನ.
ಹೌದು.
ನನಗೆ ಯಾಕೋ ಇದು ಸಮಾಧಾನ ಕಾಣಲಿಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ ದೇವಾ?
ಓ ಶ್ವೇತವಾಹನ,
ಶ್ವೇತವಾಹನ ಕೇಳು, ಶ್ವೇತವಾಹನ ಕೇಳು,
ಅರ್ಥ
ಕರ್ಣನ ವರುಥಮೋ ಘಾತಿಸುವಳಿವು ಸಮರ್ಥತೆ ಅಲ್ಲ.
ಕರ್ಣನ ವರೂಥವನು.
ಘಾತಿಸುವಳಿವು ಸಮರ್ಥತೆಯಲ್ಲ, ಸಮರ್ಥತೆಯಲ್ಲ.
ಯಾಕೆ ದೇವ್ರೆ? ಹೌದಯ್ಯ.
14 ಎನ್ನ ಜಠರದೊಳುಂಟು.
ಈ 14 ಭೂತಳವು
ಎನ್ನ ಜಠರದೊಳುಂಟು ನವಖಂಡದೊಳಗೊಬ್ಬನೇ ಮಾರುತಿ. ನವಖಂಡದೊಳಗೊಬ್ಬನೇ ಮಾರುತಿ ಮಾರುತಿಗ ಶ್ವೇತವಾಗನ ಶ್ವೇತವಾಗನ ಕೇಳು. ಶ್ವೇತವಾಹನ ಕೇಳು.
ಪಾರ್ಥ,
ದೇವರೇ,
ಆತ ಬಿಟ್ಟಂತಹ ಶರ ಅಲ್ಲ, ಆತ ನಮ್ಮ ರಥವನ್ನ ಒದ್ದ ಕಾರಣಕ್ಕಾಗಿ ನಮ್ಮ ರಥ ಸರಿದದ್ದು
ಕೇವಲ ಬಿಲ್ಲಳತೆ.
ಅದೇ ನೀನು ಪ್ರಯತ್ನ ಪಟ್ಟಾಗ
ಯೋಜನಾಂತರ ಹೋಗಿದೆ.
ಹೌದಾ?
ಅದು ನಿಮ್ಗೆ ಕಾಣಿಸ್ಲಿಲ್ಲ.
ನಾನು ಕರ್ಣನನ್ನ ಹೊಗಳಿದ್ದು ಅಂತ ಭಾವಿಸಿದ್ಯಾ?
ಮತ್ತೇನು?
ಅಲ್ವೇ, ಅದು ಶ್ಲಾಘಿಸಿದ್ದು.
ಹೊಗಳುವುದು ಬೇರೆ, ಶ್ಲಾಘಿಸುವುದು ಬೇರೆ.
ಹೌದಪ್ಪ.
ಅಲ್ಲ, ನೀನ್ ದೇವರು ಎಲ್ಲೆಲ್ಲಿ ಯಾವ ಅರ್ಥವನ್ನ ಕಲ್ಪಿಸ್ತೀ ಅಂತ ಯಾರಿಗೂ ಹೇಳಲಿಕ್ಕೆ ಆಗುದಿಲ್ಲ.
ಯಾಕೆ ಕೇಳು ಪಾರ್ಥ, ಈ ಹೊತ್ತು ಆ ಕರ್ಣ ನಮ್ಮ ರಥವನ್ನ ಬಿಲ್ಲಿನಳತೆಯಷ್ಟು ದೂರ ಹಾರಿಸಿದ್ದಾನೆ, ಸರಿಸಿದ್ದಾನೆ.
ಹ ಹ ಹ ಹ ಹೌದು ಹೌದು.
ನೋಡು, ನೀನೇ ಯೋಚನೆಯನ್ನ ಮಾಡು.
ಏನು?